ನಮಸ್ಕಾರ ವೀಕ್ಷಕರೇ, ನನ್ನ ಹತ್ಯೆಗೆ ಮುಸ್ಲಿಂ ಯುವಕರ ಸ್ಕೆಚ್ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ ಇಸ್ಮಾಯಿಲ್ ತಮಟಗಾರ್ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ನಿನ್ನೆ ಕರೆದಿದ್ದರು. ಅದಕ್ಕಿಂತ ಮುಂಚೆ ಮೊನ್ನೆ ಟೌನ್ ಸ್ಟೇಷನಲ್ಲಿ ಅವರ ಸೋದರರು ಒಂದು ದೂರನ್ನು ಸಲ್ಲಿಸ್ತಾರೆ. ಇಲ್ಲಿ ಮಣಕಿಲ್ಲ ರಸೂಲ್ಪುರ್ ಓಣಿಯಲ್ಲಿ ಪಡ್ಡೆ ಹೈಕಳು ನಿಮ್ಮ ಅಣ್ಣನನ್ನು ಕೊಲ್ತೀನಿ ಅನ್ನೋ ಮಾತು, ಅಂದರೆ ಈಗ ರಾಜಕೀಯ ದ್ವೇಷ ಇದೆ ಇಲ್ಲಿ, ನಮ್ಮ ಅಣ್ಣ ಏನು ಮಾಡಿದ್ದಾರೆ ಅಂಥೇಳಿ ಅವರು ಒಂದು ದೂರನ್ನು ಕೊಡ್ತಾರೆ. ಇಸ್ಮಾಯಿಲ್ ಅವರು ಬೆಂಗಳೂರಿಗೆ ಹೋಗಬೇಕಾಗಿರ್ತದೆ. ಅರ್ಧದಲ್ಲಿ ಈ ಗೊಂದಲ ನೋಡಿ ಮತ್ತೆ ವಾಪಸ್ ಬಂದು ಅವ್ರು ಹೇಳ್ತಾರೆ, ಈ ವರ್ಷದಿಂದನೂ ನನ್ನ ಹಿಂದೆ ಈ ಸ್ಕೆಚ್ ಹಾಕಿದ್ದಾರೆ, ನಡೀತಾ ಇದೆ. MLA election ಆಗಲಿ, ಕಾರ್ಪೊರೇಟ್ ಎಲೆಕ್ಷನ್ ಆಗಲಿ, ಅಂಜುಮನ್ ಎಲೆಕ್ಷನ್ ಆಗಲಿ, ಇದು ನಡೀತಾನೇ ಇದೆ. ಈಗ ಅವರು ಈ ಗಾಂಜಾ ಗಿಂಜಾ ಇನ್ನೊಂದು ಹೊಡೆದು 19-20 ವರ್ಷದ ಕೆಳಗಿನ ಹುಡುಗರು ಈ ರೀತಿ ಮಾತಾಡ್ತಾ ಇದ್ದಾರೆ. ಮಾತಾಡಿದಾಗ ನನ್ನ ಸೋದರರು ದೂರಿದ್ದಾರೆ. ಆದರೆ ಇಲ್ಲಿ ನಾನು ಹೇಳೋದು ಕೇವಲ ನಾನು ಅಂತಲ್ಲ, ಈ ನಶೆ ಏನು ಇದೆಯಲ್ಲ ಎಲ್ಲರನ್ನ ಹಾಳು ಮಾಡ್ತಾ ಇದೆ. ಇಲ್ಲಿ ವಿಶೇಷವಾಗಿ ರಿಕ್ಷಾ ಹೊಡಿತಾರೆ, ಅವ್ರ ಮಕ್ಕಳು ಇದು ಮಾಡ್ತಾರೆ, ನನ್ನಿಂದಲೇ ಸಹಾಯ ತಗೊಂಡಿದ್ದಾರೆ, ಈ ರೀತಿ ಸ್ಕೆಚ್ ಹಾಕಿದ್ದಾರೆ ಅಂತೇಳಿ ನಮ್ಮವರೇ ಹೇಳ್ತಾ ಇದ್ದಾರೆ, ಹುಷಾರಾಗಿರಿ ಇಸ್ಮಾಯಿಲ್ ಅವ್ರಿಗೆ ಅಂತ. ಈಗ ನಾನು ಪೊಲೀಸ್ ಕಮಿಷನರ್ ಅವ್ರಿಗೆ ಹೇಳಿದ್ದೀನಿ, ಅವರು ಈ ರೀತಿಯಿಂದ ತನಿಖೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರ ಮೇಲೆ ನಂಬಿಕೆ ಇದೆ. ನನ್ನ ಬಳಿ ಸಾಕಷ್ಟು ಆಧಾರಗಳಿದೆ, ಹೀಗೆ ಕೊಡೋದಿಲ್ಲ. ಇಲ್ಲಿ ಎನ್ಕ್ವೈರಿ ಏನಾದರೂ ಫೇಲ್ ಆಯಿತು ಅಂದರೆ ನಾನು ಅದನ್ನು ನಿಮ್ಮ ಮುಂದೆ ಬಂದು ಹೇಳ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಅಪ್ರಾಪ್ತ ಮುಸ್ಲಿಂ ಯುವಕರನ್ನೇ ಇಲ್ಲಿ ನನ್ನ ವಿರುದ್ಧ ಎತ್ತಿ ಕಟ್ತಾ ಇದ್ದಾರೆ. ಅಂದರೆ ಆಮೇಲೆ ನಂತರ ಬಂದು ಅವ್ರನ್ನ ಎನ್ಕೌಂಟ್ರ್ ಮಾಡೋದು, ಎನ್ಕೌಂಟ್ರ್ ಆದಮೇಲೆ ಈ ಕಡೆ ನಾನು ಸಾಯ್ತೀನಿ, ಅವರು ಸಾಯ್ತಾರೆ, ತಮ್ಮ ಪಾರುಪತ್ಯವನ್ನು ಸಾಧಿಸಬೇಕು ಅನ್ನೋ ಅರ್ಥದಲ್ಲಿ ಅವ್ರು ಮಾತಾಡಿದ್ದಾರೆ. ಕಮಿಷನರ್ ಕೂಡ ಏನು ಹೇಳ್ತಾರೆ ಅಂತ ಹೇಳಿ ಇಲ್ಲಿ ಕೇಳೋಣ. ಯಾಕಂದರೆ ಅವರು ಸ್ಪಾಟಿಗೆ ಬಂದಿದ್ದರು, ಎಲ್ಲವನ್ನ ಪರಾಮರ್ಶಿಸಿದ್ದಾರೆ. ಇದು ಎಲ್ಲವನ್ನ ತೋರಿಸ್ತೀವಿ, ಬನ್ನಿ.
ಅಂಜುಮನ್ ಇಸ್ಲಾಂ ಒಳಗೆ ಬೈಟಕ್ನೆವ 7:30ಗೆ ಅಂಜುಮನ್ ಇಸ್ಲಾಂ ಒಳಗೆ ಒಂದು ಮೀಟಿಂಗ್ ಕರೆದಿದ್ವಿ, ಮುತುವಲ್ಲಿ ಮತ್ತು MC ಮೆಂಬರ್ಸದ್ದು. ಅದು ಮೀಟಿಂಗ್ ಮುಗಿಸಿ ನಾ ಬೆಂಗಳೂರು ಹೊಂಟಿದ್ದೆ. ಬೆಂಗಳೂರು ಹೊಂಟಿದ್ದೆ, ಅರ್ಧ ದಾರಿಗೆ ನಾ ವಾಪಸ್ ಬಂದೆ. ಕೆಲವು 18-20 ವರ್ಷ ಹುಡುಗರು, ಭಾಳ ವಯಸ್ಸು ಇಲ್ಲ ಕಾಣ್ತೈತಿ. ಏನೋ MD ಹೊಡಿತಾರಂತ, ಏನೋ ಹಾಯ್ ಐತಂತ, ಏನೋ ಗಾಂಜಾ ಗಿಂಜಾ ಇಲ್ಲ, ಮತ್ತು ಅದಕ್ಕಿಂತ ಏನೋ MD ಹೊಡಿತಾರಂತ. ಅವ್ರು MD ಹೊಡೆದು ಮನ್ಕಿಲ್ಲಾಗ ಹೋಗಿ ಚಾಕು ತಗೊಂಡು ನಾನು ಹೊಡಿತೇನೆ ನಾನು ಹೊಡಿತೇನೆ ಏನೋ ಅನ್ಕೊಂತಾರೆ. ಅಲ್ಲಿಂದ ರಸೂಲ್ಪುರ ಓಣಿ ಹೋಗ್ಯಾರಂತ, ಅಲ್ಲಿ ಏನಾರು ಮಾತಾಡ್ಯಾರಂತ. ಯಾರ ಈಗ ನಮ್ಮ ಬ್ರದರ್ ಒಬ್ರು ಯಾಕೆ ಮಾತು ನೋಡಿ ಅಲ್ಲಿ ಗಲಾಟೆ ಆಗಿದ್ಮೇಲೆ ಮಾಹಿತಿಗೆಲ್ಲ ಬಂತು. ಇದನ್ನು ಪೊಲೀಸರ ಮೇಲೆ, ಕಮಿಷನರ್ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಇದು ನಿಷ್ಪಕ್ಷವಾಗಿ ಇದರ ಬಗ್ಗೆ ತನಿಖೆ ಆಗಬೇಕು. ಇದು ಇಸ್ಮಾಯಿಲ್ ತಮಟಗಾರ ಅಂತ ಇಲ್ಲ. ಇಂಥ ಯುವಕರು ಯಾರಿಗೂ ನಾಳೆ ಯಾರಿಗಾರ ಏನಾರ MD ಕುಡಿದು ಯಾರಿಗಾರ ಮಾಡ್ಬೋದು. ನನ್ನ ವೈಯಕ್ತಿಕ ಪ್ರಶ್ನೆ ಇಲ್ಲ. ಇದು ಧಾರವಾಡ ಶಹರ ಈ ಏನದು ಎಜುಕೇಟೆಡ್ ಇದು ಹಬ್ ಇರುವುದರಿಂದ ಇಲ್ಲಿ ಶಾಂತಿ ಕಾಪಾಡುವುದು ಎಲ್ಲರ ಕರ್ತವ್ಯ. ಅದು ತಮಟಗಾರ ಆಗಿರ್ಬೋದು, ನಾಳೆ ಇನ್ನೊಬ್ಬರು ಆಗಿರ್ಬೋದು. ಇಂಥ ಘಟನೆ ಭಾಳ ಸೀರಿಯಸ್ ಆಗಿ ಪೊಲೀಸ್ ತಗೋಬೇಕು. ನಂಗೆ ಅವ್ರ ಮೇಲೆ ವಿಶ್ವಾಸ ಇದೆ. ಇವರು ಅದರ ಬಗ್ಗೆ ಮಾಹಿತಿ ತೆಗಿತಾರು. ಆ 18-17 ವರ್ಷ ಹುಡುಗರು ನಂದೇನು ವೈಯಕ್ತಿಕ ವೈರಿ ಇಲ್ಲ, ನೀವು ಅರ್ಥ ಮಾಡ್ಕೋಬೋದು. 18 ದೊಡ್ಡ ದೊಡ್ಡ ಮಂದಿ ಮಾಡಿದ್ರೆ ಅರ್ಥ ಆಗ್ಬೋದು. 18, 17, 20 ವರ್ಷ ಹುಡುಗರು ತಂದೆಯವರು ರಿಕ್ಷಾ ಹೊಡಿತಾರೆ, ಅವ್ರು ನಮ್ಮ ದೋಸ್ತರು ಅದಾರ, ಅವ್ರ ಮಕ್ಕಳ ಈ ಟೈಪ್ ಮಾಡ್ತಾರೆ. ಇದರ ಮೇಲೆ ನನ್ನ ಅವ್ರಿಗೇನು ವೈರಿನೇ ಇಲ್ಲ. ನಾನು ಅವ್ರ ಮುಖ ನೋಡಿಲ್ಲ, ಅವ್ರ ಪರಿಚಯ ಇಲ್ಲ, ಅವ್ರ ಬಗ್ಗೆ ನನಗೇನು ಇಲ್ಲ. ಏನಾದ್ರು ದಾರಿ ತಪ್ಪು ಮಾಡಬೇಕು. ನನಗೇನು ಬೇಕಾಗಿತ್ತು ಅಂದ್ರೆ ಇದರ ಹಿಂದೆ ಯಾರದ ಪೊಲೀಸರು ತನಿಖೆ ಮಾಡಬೇಕು. ಇವ್ರು ಯಾರು ಪ್ರಚೋದನೆ ಮಾಡತ್ತಾರ ಈ ಹುಡುಗರಿಗೆ ಈ ಥರ ಮಾಡ್ರಿ ಅಂತೇಳಿ, ಅದೇ ನನಗೆ ಬೇಕಾಗಿದೆ. ಅದನ್ನು ನಾವು ಮೊದಲು ಮಾಡಬೇಕು. ಪೊಲೀಸರು ಮೊದಲು ಯಾರು ಮಾಡಬೇಕು? ಹುಡುಗರು ಇಲ್ಲ, ಹುಡುಗರಿಗೇನು ಆಸ್ತಿ ಜಗಳ ಇಲ್ಲ, ಏನು ಇವ್ರದ್ದು ಇದಿಲ್ಲ, ನಮ್ಮ ಕೂಡ ನಾವು ಮುಖನೂ ನೋಡಿಲ್ಲ, ಅವ್ರದ್ದೇನಿಲ್ಲ. ಮತ್ತು ಭಾಳ ಫ್ಯಾಮಿಲಿಗೆ ಸಹಾಯ ಮಾಡಿದವ ಅದನ್ನು ಕಷ್ಟ ಇದ್ದಾಗ, ಅವ್ರದ್ದು ನಮ್ದೇನಿಲ್ಲ. ಆದ್ರೆ ಇವ್ರಿಗೆ ಯಾರು ಪ್ರಚೋದನೆ ಮಾಡಿ ಇಂಥ ಯೂಸ್ ಮಾಡಕತ್ತಾರ ಅಂತ ಪೊಲೀಸರು ಈ ತನಿಖೆ ಮಾಡಬೇಕು. ಯಾವ ವಿಷಯ ಬಗ್ಗೆ, ನಿನ್ನೆ ವಿಷಯ ಘಟನೆ ಬಗ್ಗೆ ಇದಕ್ಕೆ ಸೀರಿಯಸ್ ತಗೋಬೇಕು. ನಾಳೆ ಯಾರು ಏನಾರು ಆಗ್ಬೋದು, ನಾಳೆ ಯಾರು ಇಸ್ಮಾಯಿಲ್ ತಮಟಗಾರ ಇರ್ಬೋದು, ನಾಳೆ ಮುಲ್ಲಾ ಅವ್ರು ಇರ್ಬೋದು, ನಾಳೆ ಯಾರು ದೀಪಕ್ ಅವ್ರು ಇರ್ಬೋದು, ಇನ್ನೊಬ್ಬ ಯಾರು ಇರ್ಬೋದು. ಅಂಥ ಘಟನೆ ಇದು ಅವಕಾಶ ಕೊಡಬಾರ್ದು. ಇದಕ್ಕೆ ಸೀರಿಯಸ್ ಆಗಿ ತಗೋಬೇಕು. ಮತ್ತು ಇಷ್ಟು ಡ್ರಗ್ಸ್ ಮಾಡೋರ್ಗ ಇಷ್ಟು ಸೀರಿಯಸ್ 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 ಇದು ಆಯ್ತು ಅಂತ ಹೇಳಿ ಈಗ ಓಣ್ಯಾಗ ತಲವಾರ್ ತೊಗೊಂಡು ಚಾಕು ತೊಗೊಂಡು ಹೊಡಿತಾನ ಅಂತ ಅಡ್ಡಾಡಿದ್ರೆ ಮತ್ತೇನು ಮಾಡಿದಾಗಾತು? ಇದಕ್ಕೆ ಸೀರಿಯಸ್ ತಗೋಬೇಕು. ನಮ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ. ಇದಕ್ಕೆ ತನಿಖೆ ಮಾಡಿ ಯಾರು ಇದರ ಹಿಂದೆ ಅದಾರ ಅದನ್ನು ಬಹಿರಂಗಪಡಿಸ್ಬೇಕು. ಮತ್ತು ಆ ತನಿಖೆ ಮೇಲೆ ನಂಬಿಕೆ ಇದೆ. ಆ ತನಿಖೆ ತಪ್ಪಿದ್ರು ನನ್ನ ಕಡೆನೂ ಮಾಹಿತಿ ಭಾಳ ಇದೆ. ನನ್ನ ಕಡೆ ರೆಕಾರ್ಡಿಂಗ್ ಇದೆ, ಆಡಿಯೋ ಇದೆ, ಯಾರು ಹೆಲ್ಪ್ ಪ್ಲ್ಯಾನ್ ಮಾಡೋರೆಲ್ಲ ಇದೆ. ಅದನ್ನು ನಾನು ಪೊಲೀಸರ ತನಿಖೆಗೆ ಅಡ್ಡಾಗಿ ಮಾತಾಡೋದಿಲ್ಲ. ಅವ್ರು ತಪ್ಪಿದ್ರೆ ನಾನು ನಿಮ್ಮ ಮುಂದೆ ಬಂದು ಅದು ಏನೇನು ಯಾವ ಯಾವ ಥರ ಆಗೈತಿ, ಇವ್ರೇನು ತಪ್ಪ್ಯಾರ ಹೇಳುವಂಗೆ ಮಾಡ್ತೇವೆ. ಮತ್ತು ಇದು ಮುಗಿದು ನಿನ್ನೆ ಘಟನೆ ಆಯ್ತು. ಮತ್ತು ಇದು ನನ್ನ ಮೇಲೆ ಸುಮಾರು ಒಂದು ವರ್ಷದಿಂದ ಇದು ಪ್ಲ್ಯಾನ್ ನಡೆದಿದೆ. ನಿಮ್ದು ಗಮನಕ್ಕೆ ಇರಲಿ. ಇದು ನಾ ಮೊದಲು ಒಂದು ವರ್ಷ ಪ್ಲ್ಯಾನ್ ಮಾಡಿದ್ರೆ ನೀವು ಎಲ್ಲರೂ ಏನು ತಿಳ್ಕೊತಿದ್ರು, ಇದು ರಾಜಕೀಯವಾಗಿ ಮಾಡಾಕ್ತಾನೆ, ಯಾರು ದ್ವೇಷ ಸಾಸಾಗಿ ಮಾಡಾಕತ್ತಾನೆ ಅಂತ ಹೇಳಿ ನಾ ಏನು ಮಾತಾಡಕ್ಕೆ ಹೋಗಿಲ್ಲ. ಈ ಸಂದರ್ಭ ಬಂದೈತೆ ಅಂತ ಹೇಳಕತ್ತೀನಿ. ಇದು ಒಂದು ವರ್ಷದಿಂದ ನನ್ನ ಮೇಲೆ ಮುಸಲ್ಮಾನ್ ಹುಡುಗರ ಹೊಡಿಬೇಕು ಪ್ಲ್ಯಾನ್. ಬೇರೆದವ್ರು ಹೊಡಿಯಂಗಿಲ್ಲ. ಬೇರೆದವ್ರು ಇದ್ರೆ ಸತ್ತು ಹೋಗಿರ್ತೀವಿ, ಇಷ್ಟು ಮಟ್ಟ ಸಾಯ್ತಿದ್ದೆ ನಾ. ಬರೀ ಮುಸಲ್ಮಾನ ಹುಡುಗರು ಹೊಡಿಬೇಕಂತ ಹುಡುಕಾಡೋದ್ರಿಂದ ಸುಮಾರು 8-10 ಮಂದಿಗೆ ಅಪ್ರೋಚ್ ಆಗ್ಯಾರ ಹೊಡಿಬೇಕಂತೇಳಿ. ಆ ಹುಡುಗರು ನಮ್ಮ ಮನೆಗೆ ಬಂದರು, ಯಾವ ರೀತಿ ಸಹಾಯ ಮಾಡಿರ್ತೇನೆ ಅವರು. ನೋಡಿ ಅಣ್ಣ, ನಿಮ್ಗೆ ಹಿಂಗೆ ನಡೆದೈತಿ, ನನ್ನ ಕಡೆ ಬಂದಿದ್ರು, ನಾ ಬ್ಯಾಡ ಅಂತ ಹೇಳೀನಿ, ನೀವು ಸ್ವಲ್ಪ ಹುಷಾರಾಗಿರಿ ಅಂದರು. ಪ್ರತಿಯೊಬ್ಬರು ಬಂದು ನನ್ನ ಮನೆಗೆ ಒಬ್ಬ ಕರೆಸಿ ಹೇಳೋಗ್ಯಾರ. ನಾ ಇವತ್ತು ನಾ ಬಿಡ್ಬೋದು, ನಾಳೆ ಬೇರೆಯವ್ರು ಮಾಡ್ಬೋದು ನೋಡ್ರಿ, ನೀವು ಸ್ವಲ್ಪ ಹುಷಾರಿಲ್ಲ ಅಂತ ಎಲ್ಲರೂ ಹೇಳೋಗ್ಯಾರ. ಆದರೂ ನಾ ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿಲ್ಲ, ಏನಿಲ್ಲ. ಮನ್ಯಾಗ ಫ್ಯಾಮ್ಲಿಗೆ ಹೇಳಿಟ್ಟಿದ್ದೆ, ಅದು ಹೇಳಿಟ್ಟಿದ್ದೆ, ಯಾರು ಹೇಳ್ಬೇಕು ಹೇಳಿಟ್ಟಿದ್ದೆ.
ಏನಾರ ಆಗ್ಬೋದು, ಇದಾದ್ರೆ ಏನಾಗ್ಬೋದು, ಯಾರ ಕಾರಣ ಅಂತ ಹೇಳಿರ್ತೀನಿ. ಅದು ನಮ್ಮ ಏನಾರ ಅಂತ ಹೇಳ್ಬೇಕು. ಅದು ಸಣ್ಣ ಸಣ್ಣ ಮುಸ್ಲಿಂ ಹುಡುಗರು ಹೊಡಿಬೇಕು, ಆಮೇಲೆ ಅವ್ರು ನಶಾದವ್ರು ಇರಬೇಕು, ಅವ್ರಿಗೆ ನನ್ನ ಸತ್ತ ಮೇಲೆ ಅವ್ರು ಎನ್ಕೌಂಟರ್ ಮಾಡಬೇಕು. ಇಮಿಡಿಯೇಟ್ ಗದ್ದಲ ಆಕೈತಿ, ಗದ್ದಲ ಆದ್ಮೇಲೆ ತಕ್ಷಣ ಅವ್ರು ಹೊಡೆದು ಬಿಡಬೇಕು. ನ್ಯಾಯ ಸಿಕ್ಕಂಗ ಆತು, ಇವ ಸತ್ತಂಗೂ ಆತು, 44 ತಾಸು 24 ತಾಸು ನ್ಯಾಯ ಸಿಕ್ಕಂಗ ಆತು, ಕ್ಲೋಸ್ ಚಾಪ್ಟರ್. ಅದಾದ್ಮೇಲೆ ಮತ್ತೇನು ಮಾಡೋದು? ಈ ಮುಸಲ್ಮಾನ್ ಸತ್ತ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಎಷ್ಟು ಲಘು ನ್ಯಾಯ ಕೊಡಿಸಿದ್ರು ನೋಡಂತೇಳಿ ಅವ್ರು RSS ಅವ್ರು ಗೊಂಬೆ ಬಿಡಬೇಕು. ಅದ್ರ ಸತ್ತವನು ಹೋದ, ಎನ್ಕೌಂಟರ್ ಮುಗೀತು, ಈ ರಾಜಕಾರಣ ಬೇರೆ ತಗೊಂಡು ಹೋಗ್ಬೇಕು. ಈ ಚಾಪ್ಟರ್ ಎಂಡ್ ಮಾಡಬೇಕು ಅಂತ ಸ್ಕೆಚ್ ನಡೆದೈತೆ. ಇದು ನಂಗೆ ಮಾಹಿತಿ ಐತಿ. ನೀವು ಮೊದಲು ಹೇಳಿದ್ರೆ ನಂಬ್ತಿದ್ದಿಲ್ಲ. ಈ ಘಟನೆ ಆದಮೇಲೆ ನನಗೆ ಪರೋಕ್ಷವಾಗಿ ಹೇಳುವಂಥ ಪರಿಸ್ಥಿತಿ ಬಂತು. ಪೊಲೀಸರ ತನಿಖೆ ಮಾಡಲಿ, ಯಾರು ಅದಾರ ಅಂತ ನಿಮಗೂ ಮುಂದೆ ಗೊತ್ತಾಗೈತಿ. ಅದಾಗಿಲ್ಲ ಅಂದ್ರೆ ನನ್ನ ಕಡೆನೂ ಮಾಹಿತಿ ಅದಾವ, ಅದನ್ನ ಏನು ಮಾಡೋದು ನಾವು ಮುಂದೆ ಬಂದು ತಂದು ಹೇಳ್ತೀವಿ.
ನಿನ್ನೆ ನಿಮ್ಮ ಬ್ರದರ್ ಮನೆ ಕಡೆ ಬಂದಿದ್ರು ಅಂತ ಹೇಳ್ತಾ ಇದ್ರು ಇವತ್ತು ಗ್ಯಾಂಗ್. ಅವಾಗ ಏನಾದ್ರು ಮಾಹಿತಿ ಕೊಟ್ಟಿದ್ದಾರಾ ಪೊಲೀಸ್ ಸ್ಟೇಷನ್ಗೆ ಅವ್ರು ಇಂಥವ್ರು?
ನೋಡ್ರಿ, ನಿನ್ನೆ ಏನು ಮಾಡ್ಯಾರ ಅವರು, ಅಲ್ಲೇ ಇಸ್ಮಾಯಿಲ್ ಹೊಡಿತೇವೆ ಅದು ಹೊಡಿತೇವೆ ಅಂತ ಕೇಳಿದ್ಮೇಲೆ ಯಾಕಪ್ಪ ನಾನು ತಮ್ಮ ಏನು ಅಂತಂದ್ರೆ ಅವ್ರು ಆದಮೇಲೆ ಜಗಳ ಆದಮೇಲೆ ಅದೇನೋ ಹೊಡೆದಾಟಾಗಿ ಅಲ್ಲಿ ನೋಡಿ ಹೋಗ್ಯಾರ. ನನ್ನ ಫೋನ್ ಹಚ್ಚಿದ್ರು, ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಕ್ಯಾಮ್ರಾ ಗಿಮ್ರಾ ತೋರಿಸಿ, ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಏನೇನು ಘಟನೆ ಆಯ್ತು ಗದ್ದಲ ಮಾಡಿ, ನೀವು ಕೂಡ ಗದ್ದಲ ಮಾಡ್ಕೊಂಡು ಕುಂದ್ರ ಬೇಡ, ಪೊಲೀಸ್ ಸ್ಟೇಷನ್ ಹೋಗಿ ನಾನು ಕಳಿಸಿದ್ದು. ನಾವು ನನ್ನ ಫೋನ್ ಹಚ್ಚಿದ್ರು.
ಅವೇನು CCTV
ಎಲ್ಲ ಸಿಕ್ಕವು, CCTV ಅದಾವು, ಅವ್ರು ಮಾಡಿದ್ದೆಲ್ಲ ಐತಿ, ಚಾಕು ಎಲ್ಲ ಪೊಲೀಸ್ ಕಡೆ ಮಾಹಿತಿ.
ಎಷ್ಟು ಜನ?
ನಿನ್ನೆ ಎಷ್ಟು ಗಂಟೆಗೆ ಸರ್ ಇನ್ಸಿಡೆಂಟ್ ಆಗಿರೋದು?
5-6 ಜನ ಅದಾರ ಅಂತ ಹೇಳ್ತಾರೆ, 9 8 9 ಗಂಟೆ ಇರೋದು.
ಹೊಡ್ಯಾಕಂತ ಬಂದ್ರೆ ಬೇರೆ ಅಲ್ಲ, ನಿಮ್ಗೆ ಹೊಡ್ಯಾಕಂತ ಬಂದ್ರೆ ಬೇರೆ ಏನಾದ್ರು ಜಗಳ ಮಾಡ್ಕೊಂಡು ಬಂದ್ರೆ?
ಇದು ನಾನು ಈಗ ಊರು ತುಂಬ ನಾನು ಹೊಡಿತೇನೆ ಅಂದ್ರೆ ಅವ್ರು ಬಿಡಂಗಿಲ್ಲ ಅನ್ಕೊಂಡು ಮತ್ತೆ ಏನಂತ ಇದು ಈಗ ಸಾರ್ವಜನಿಕ ಕೂಟೊಳಗೆ ನಿಂತ ಚಾಕು ತಗೊಂಡು ಇಸ್ಮಾಲ್ ತಮಾಡಿದಾರೆ ಬೈದ ಹೊಡಿತು ಅಂತಂದ್ರೆ ಏನದು ಮತ್ತೆ?
ಏರಿಯಾ ಎಲ್ಲಿ ಸರ್ ಆಗಿರೋದು? ಯಾವ ಏರಿಯಾ?
ಮನ್ಕಿಲ್ಲ ಒಳಗೆ ಒಂದು ಹೋಗ್ಯಾರ, ರಸೂಲ್ಪುರ ಒಳಗೆ ಹೋಗ್ಯಾರ, ಪೊಲೀಸ್ ಕಡೆ ಎಲ್ಲ ಮಾಹಿತಿ ಐತಿ ಅದ. ಮತ್ತು ಈ ಥರ ನನಗೂ ಒಂದು ವರ್ಷದಿಂದ ಗೊತ್ತಿತ್ತು, ಮಾಹಿತಿ ಇತ್ತು. ನಾನು ಕ್ಯಾಮ್ರಾ ಹಾಕಿದ್ದೆ, ಮನೆ ಮುಂದೆ ಕ್ಯಾಮ್ರಾ ಹಾಕಿದ್ದೆ, ಎಲ್ಲೆಲ್ಲಿ ಹುಷಾರಲ್ಲಿ ಇರಬೇಕು, ಎಲ್ಲೆಲ್ಲ ಯಾರು ಎಲ್ಲಿ ಹೊಂಟೇನು ಹೇಳಬಾರ್ದು ಒಂದು ಆಟೆ ಪ್ಲ್ಯಾನ್ ಮಾಡಿ ನಾನು ನಡೆಸಿದ್ದೆ. ಆದ್ರೆ ಇದು ಮತ್ತು ಆದರೂ ಈ ಘಟನೆ ಈಗ ಹೊರಗೆ ಬಂತು. ಈಗ ಮುಂದೆ ಮತ್ತು ಈಗ ನೋಡ್ತೇನೆ, ಎಲ್ಲ ಕೂಡ ಚರ್ಚೆ ಮಾಡ್ತೀನಿ. ಕಮಿಷನರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡಬೇಕು, ನನ್ನ ಮೇಲೆ ಯಾರ ಮೇಲೆ ಸಂಶಯ ಇದೆ ಅಂತ ನಾನು ಕಮಿಷನರ್ ಮಾಹಿತಿ, ನಾವೆಲ್ಲರೂ ಸಮಾಜದವರು ಹುಬ್ಬಳ್ಳಿ ಅಂಜುಮನ್ ಧಾರವಾಡ ಹೋಗಿ ನನಗೆ ಯಾರ ಮೇಲೆ ಸಂಶಯ ಇದೆ ಅವ್ರ ಹೆಸರು ಕೊಟ್ಬಿಡ್ತೀನಿ.
ಈಗ
ಸಂಶಯ ಯಾರ ಮೇಲೆ ಇದೆ?
ನಾ ಕಮಿಷನರ್ಗೆ ಹೇಳ್ತೀನಿ,
ಅಲ್ಲ ಸರ್, ಅಲ್ಲ, ಕರೆಕ್ಟ್ ಐತಿ.
ಅವ್ರು ತನಿಖೆ ಮಾಡ್ತಾರೆ.
ರಾಜಕೀಯವಾಗಿ ಯಾರಾದ್ರೂ ನಿಮ್ಗೆ ಟಾರ್ಗೆಟ್ ಮಾಡ್ತಾರೆ?
ಇದು ರಾಜಕೀಯನೇ, ಇದು ರಾಜಕೀಯ, 100ಕ್ಕೆ 100 ರಾಜಕೀಯ.
ರಾಜಕೀಯ.
ಈಗ ನಂದೇನೈತಿ, ಅಂಜುಮನ್ ಸಾಲಿ ಕಲ್ತವ್ರು ಹೊಡಿತಾರೆ ನಮ್ಮನ್ನು, ನನ್ನಿಂದ ಯಾರು ತ್ರಾಸ ಐತೆ ಅವ್ರು ಹೊಡಿತಾರೆ.
ಅಲ್ಲಲ್ಲ, ನಿಮ್ ಮುಂದೆ ಎಲೆಕ್ಷನ್ ನಿಂತು ಸೋತವ್ರು ಬಹಳ ಜನ ಅದಾರ ಅಂಜುಮನ್ಯಾಗ, ಅವರು ಮಾಡ್ತಿರ್ಬೋದು ಅಂತ.
ಹಾಂ, ಮತ್ತೆ ರಾಜಕೀಯನೇ ಆತಲ್ಲ ಅದು.
ಅಂದ್ರೆ ಈಗ ನಿಮ್ಮ ಮೇಲೆ ಟಾರ್ಗೆಟ್ ಅಲ್ಲ, ಈಗ ಅಂಜುಮನಿಂದ ಅಧ್ಯಕ್ಷರಾದ್ಮೇಲೆ ಜಾಸ್ತಿ ಆಗಿದೆ ಅಥವಾ ಅವಾಗ ಅಷ್ಟೇ ಇತ್ತು, ಈಗ ಹೇಗೆ?
ಇಲ್ಲ, ಈ ಥರ ಫಾಸ್ಟ್ ಆಗೈತೆ, ಫಾಸ್ಟ್ ಆಗೈತೆ.
ಫಾಸ್ಟ್ ಆಗಿದೆ, ಓಕೆ.
ಅಲ್ಲಿ ನೀವು ಅಂಜುಮನ್ ಪರವಾಗಿ ಹೋಗಿ ಅರ್ಜಿ ಬರೆದುಕೊಂಡು ವೈಯಕ್ತಿಕರು.
ಮಾತಾಡ್ತೀನಿ, ಮಾತಾಡಿ ನಮ್ಮದು. ಈಗ ಆಗಿದ್ದು 9 ಗಂಟೆ, 8-9 ಗಂಟೆ.
ಹೌದೌದು.
ಈ ಪೊಲೀಸ್ ಸ್ಟೇಷನ್ ಹೋಗಿದ್ದಂತ ಹೋತು. ಅಕಸ್ಮಾತ್ ಅಲ್ಲಿಂದ ಎಲ್ಲಿ ಹೋಗ್ತಾರೆ, ಮುಂದೆ ಏನೇನು ಮಾಡ್ತಾರೆ, ನಮ್ಗೆ ಅವ್ರ ಬಗ್ಗೆ ಪೊಲೀಸ್ ತೆಗಿಬೇಕು. ಮುಂದೆ ಏನು ಪ್ಲ್ಯಾನ್ ಇತ್ತು?
ಅಲ್ಲ, ನೀನೇ ಅವರು ಮೀಟಿಂಗಿಗೆ ನಾವು ಬಂದಿದ್ವಿ.
ನಮ್ಗೆ ಸಿಗಲಿಲ್ಲ ಅಂತ ಏನು ಹೇಳಲ್ಲ.
ಬಂದು ನಾ ಬಂದು ಹೋಗಿರ್ಬೇಕು, ಇಲ್ಲಿ ಬಂದು ಹೋಗಿರ್ಬೇಕು. ಗದ್ದಲ ಭಾಳ ಐತಿ, ಭಾಳ ಮಂದಿ ಇದಾರೆ ಅಂತ ಏನಾರ ಅಲ್ಲಿಂದ ಹೋಗಿರ್ಬೇಕು. ಅದು ನಂಗೆ ಗೊತ್ತಿಲ್ಲ, ಅದು ಪೊಲೀಸರು ಅದಾದ ಮಾಹಿತಿ. ಇಲ್ಲಿ ಭಾಳ ಮಂದಿ ಇದ್ರು ನಿನ್ನೆ ಮೀಟಿಂಗ್ ಇತ್ತು, ಒಂದು 500,000 ಮಂದಿ ಇದ್ರು. ಅದು ನೋಡಿ ಏನಾದ್ರೆ ಅಲ್ಲಿ
ಕಲ್ಲಪ್ಪ ಮಲ್ಲಪ್ಪ ಪ್ರವೀಣ ಅವನ.
तुम्हारा नाम क्या है? क्या है सर?
माने
माँ नहीं है।
काली पार्टी।
तुम उसके अब्बा क्या है? तुम्हारा नाम है जाफर।
यान
कि घर में किसके पता नहीं सुनता उन्हें?
सुनता था अपना अचानक गया, हमें फजर रिक्शे कहीं बोले आता है, सुनता था।
अब ऐसा अच्छा था।
अभी एक महीना ऐसे ऐसा दोस्ती कर लेते ऐसा दोस्ती करा, वो भी मालूम नहीं हमको।
क्या गांजा गिंजा पीता है उन्हें?
वो पिया है देखा था
अब चालू करा 2 दिन से।
मालूम भी नहीं गांजा पिया।
हाँ
यहाँ कॉलेज में सीखता था।
हाँ, ये कॉलेज में सीखो, यहाँ चेक करा है, ये कॉलेज में सीखे है।
भी मालूम है, कल मालूम है रात को। मैं यहाँ चलता हूँ, कई बार एग्जाम को नहीं बैठा आता जो
वो एज कॉलेज
मदरसे में डाले थे बच्चों को, मदरसे में।
हाँ कुरान पढ़ता है। अभी 2-3 पहले आता पढ़ने का कुरान है, कुरान ग्राम सब आता।
अब क्या बोला तुम ने विवेक बात?
क्या बोला नहीं अपना रात उजाले को आप रात को 12 बजे आया है, कहाँ गया था?
क्या बोला ने
वहाँ बात नहीं लगी, मैं मारा, मैं मारा, हमारा भाई मारा है, क्या कर रहा था? गांधी की बात रही ऐसा कर बोल रहा ये नहीं किया, मैं काम करूँगा ये करा।
खाना खाने वाला बर्तन काढ़ा आम्ही मारामारी करने
बाद में सोया था, फजर 6 बजे आपको पुलिस आके ले गया।
सोया था अभी 6 बजे।
क्या नाम उसका?
मलिक रियान।
रिहान।
दिल्ली काड़ा नाम। वो घर में काम गिम को जाता था कि नहीं? ना
अब वो साल को एग्जाम नहीं बैठे, मैं पेट्रोल पंप पे लगा था, धड़कोनी पेट्रोल पंप वहाँ लगा था, यहाँ चलने बाद आजू बाजू
हाँ, तो तुमने इसके पहले गांजा पीता उसे नहीं मालूम होता क्या?
अभी कल बात है हमने पीछे।
और इसके पहले गांजा पी का घर में क्या वैसा ये करेगा झगड़ा वगड़ा?
नहीं नहीं, क्या भी नहीं। कल रात को 12 बजे बात नहीं, वही तो मारा, मैं मारा, हमारा भाई मारा।
मध्य घर पे काम करते मास्टर वहाँ चल रहे
माँ नहीं उसकी, माँ नहीं, माँ नहीं।
वहाँ नहीं नहीं चुका बड़े
जरा पीछे से थोड़ा हूँ, जरा पीछे से, अरे इधर आ, इधर आ, मैं इधर इधर आ जरा।
ಖಲಾಸ್ ಮಾಡ್ತೀವಿ. ಅಂಜುಮನ್ ಹೋಗಿದ್ದೆ ನೋಡಿ, ಇಲ್ಲಿ ನಿಂತು ಹೇಳ್ತಾ ಇದ್ದಾನೆ ಅವ್ನು. ಆ ಅಂಜುಮನ್ ಹೋಗಿದ್ದೆ ನಾನು ಆಫೀಸಿಗೆ, ಅವ್ನು ಸಿಕ್ಕಿಲ್ಲ ನನಗೆ. ಅಲ್ಲ, ಅಲ್ಲೇ ಖಲಾಸ್ ಮಾಡಿ ಬಂದೆ ಅಂತ ಇದ್ದಾನೆ ನನಗೆ. ರಾತ್ರಿ ರಾತ್ರಿ ಬಂದು ಚಾಕು ತಗೊಂಡು ಎಲ್ಲರೂ ಯೂಸ್ ಮಾಡಿ ನಾ ಹಂಗೆ ಮಾಡಿ.
10:20ರ ಸಮಯದಲ್ಲಿ ರಸೂಲ್ಪುರ್ ಅನ್ನುವಂಥ ಧಾರವಾಡ ಟೌನ್ ವ್ಯಾಪ್ತಿಗೆ ಬರುವಂಥ ಏರಿಯಾದಲ್ಲಿ.